ಇವತ್ತೇನು ಈ ದಲಿತ ಸಮುದಾಯಗಳಿಗೆ ಅನ್ಯಾಯ ಆಗಿದೆ. ಯಾವ ಕಾಂಗ್ರೆಸ್ ಸರ್ಕಾರ ಏನಂತ ಹೇಳ್ತಾರೋ ಮಾತೆತ್ತಿದ್ರೆ ಅಹಿಂದ ಸರ್ಕಾರ, ಹೌದಲ್ಲ? ನಾನು ಅಹಿಂದ ನಾಯಕ. ಯಾರು ಅಹಿಂದ ಅಂದ್ರೆ ಅಲ್ಪಸಂಖ್ಯಾತರು. ಇಲ್ಲಿ ಎದುರೋ ಇಲ್ಲ. 2 ದಿನದಿಂದ ಯಾರು ಹೊಟ್ಟೆ ಮೇಲೆ ಹೊಡೆದಿರೋದು? ಮುಸಲ್ಮಾನರು ಹೊಟ್ಟೆ ಮೇಲೆ ಹೊಡೆದಾರೋ ಇಲ್ವಾ? ದಲಿತರು ಇವತ್ತು ಏನು ಹಿಂದೂಗಳ ಸಂಖ್ಯೆ ತಗೊಂಡ್ರೆ ಅದರಲ್ಲಿ 100ಕ್ಕೆ 90% ಯಾರು ಅದಾರ್ರಿ? ದಲಿತರು. ಅಲ್ಲಿಂದ ನೋಡ್ಕೊಂಬರ್ರಿ. ಉಳಿದವ್ರು ಒಂದು 10% ಹಿಂದುಳಿದವ್ರು ಅದಾರ. ಮತ್ತೆ ಯಾರು ಹೊಟ್ಟೆ ಹೊಡಿಲಿಕತ್ತಾರ? ಅದಷ್ಟೇ ಇಲ್ಲ, ನಾನು ನೋಡ್ಕೊಂಡ್ ಬರ್ತಾ ಇದ್ದೆ ಅಲ್ಲಿಂದ. ನಾನು ಒಳ್ಳೆ ರಸ್ತೆ ಮಾಡಿಸಿ ಅಂಗಡಿಯವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಕಟ್ಟೆ ಕಟ್ಸ್ಕೊಟ್ಟಿದ್ದೆ ನಾನು. ಪಾಪ ಅವರು ಆ ಬಿಸಿಲಿಗೆ ಅಂಗಡಿ ತಗಡು ಹಾಕೊಂಡವ್ರೆ. ಆ ತಗಡು ಇವನ್ ತಲೆಗೆ ಬಡಿತಿತ್ತಂತೆ, MLA ತಲೆಗೆ. ಅವ್ನು ಒಂದಿನ ಓಟ್ ಹಾಕ್ಸ್ಕೊಂಡು ಅವ್ನ ಯೋಗ್ಯತೆಗೆ ಒಂದಿನ ಬಂದೇ ಇಲ್ಲ ಅವನಿಲ್ಲಿ. ಬಂದಿದ್ದಾರೆ ನಿಮ್ಮ ಓಣೆಗೆ? ಓಟ್ ಹಾಕಿರಪ್ಪ ಅಂತ ಧನ್ಯವಾದ ಹೇಳಿದ್ರ? ನಿಮ್ಮ ಪಾದ ಪೂಜೆ ಮಾಡ್ಬೇಕ್ರಪ್ಪ. ಯಾಕೆ ಗೊತ್ತಾ? ಓಟ್ ಹಾಕಿದ್ರಲ್ಲ, ನಿಮ್ ಪಾದ ಪೂಜೆ ಮಾಡ್ಬೇಕು. ಅವರೇಜಿ ಆ ಮುಖ ನೋಡ್ದೇನೆ ಹಚ್ಚಿ ಪ್ರೀತಿ ಮಾಡಿ ಓಟ್ ಹಾಕಿ. ನೀವು ಅವನ್ ತಲೆ ಕಾಯ್ದ್ರೆ ಏನ್ ಮಾಡ್ದೆ ಗೊತ್ತಾ? ಈಗ ನಿಮ್ಮ ಬದುಕಿನ ತಲೆ ಕಡಿಯುವಂತ ಕೆಲಸ ಇವತ್ತಿನ ಈ ಶಾಸಕ ಮಾಡ್ತಾ ಇದ್ದಾರೆ. ಇವ್ರೇನ್ ಹೇಳ್ತಾ ಇರೋದು? ಇದು ಅಲ್ಪಸಂಖ್ಯಾತರ ಸರ್ಕಾರ, ಇದು ಹಿಂದುಳಿದವರ ಸರ್ಕಾರ, ದಲಿತರ ಸರ್ಕಾರ. ನಿಮಗ್ ದಮ್ಮಿದೆಯಾ? ದಮ್ಮಿದ್ರೆ ಏ ಅವರಿ ಕಾಂಗ್ರೆಸ್ ಲೀಡರ್ಗಳು ಕೇಳ ಕಡಿ ಹೊಡಿ ಕೆಡಿದಿಲ್ಲ. ಜಾನಕಿ ಹೇಳುದು ಮಗ್ಲ, ಜಾನಕಿ ಹಳ್ಳ.
ಏ ಚೀಫ್ ಆಫೀಸರ್, ನಿನ್ನ ಮುಕ್ಕಳಾಗ ದಮ್ಮ ಐತಾ?
ಹೊಡಿ ಬಾಲಿ. ಹಾ, ಹೊಡಿಯಲ್ಲಿ.
ಹೊಡೆ ನಿನ್ನ ಮುಕ್ಕಳ ಅಂದ್ರೆ ಕಣ್ಮಗ ಅಂತಾರೆ.
ಎಲ್ಲರಿಗೆ ನ್ಯಾಯ ಅದು.
ನೀ ನ್ಯಾಯ ಹೇಳಕ್ ಬರ್ತಿತ್ತಾನ?
ಹಾ. ಕೊಡ್ತಾರೆ ನಮ್ಗ.
ಯಾವ ಕಾಂಗ್ರೆಸ್ ಲೀಡರ್ಗಳು ಜಾನಕಿ ಹಳ್ಳನ ಒತ್ತುವಳಿಕೆ ಮಾಡ್ಕೊಂಡಿದಾರ ಇಲ್ವಾ?
ಮಾಡ್ಕೊಂಡಾರೆ, ಮಾಡ್ಕೊಂಡಾರೆ, ಅದು ಎಲ್ಲರಿಗೂ ಬರ್ತೈತಿ. ದೊಡ್ಡ ದೊಡ್ಡ ಒತ್ತುವರಿ ಸಣ್ಣ ಸಣ್ಣ ಮಂದಿಗೆ ಅತಿಕ್ರಮಣ ರೀ.
ನಿಮ್ಮ ಇಲ್ಲ ಇತಿಹಾಸ ನನಗೆ ಗೊತ್ತದ. ಆದ್ರೆ ಅದು ಬಿಟ್ಟು ಯಾರ ಬಡವರು ಪಾಪ ಒತ್ತು ಅಂಗಡಿಯಲ್ಲಿ ಇಟ್ಕೊಂಡು ಇಡ್ಲಿ, ನಾನಿನ್ನೂ ಹುಟ್ಟಿರ್ಲಿಲ್ಲ, ರಾಜುಗೌಡರು ನಾವು ಯಾರು ಹುಟ್ಟಿರ್ಲಿಲ್ಲ. ಅವಾಗ್ಲಿಂದನೇ ಇಲ್ಲಿನ ಹಿರಿಯರು ಇಲ್ಲಿ 1965, ನಾವು ಹುಟ್ಟಿರೋದು 1969. ಮತ್ತೆ ಈಗ ಏನ್ ನಿಮ್ಮ ಅಪ್ಪನ ಆಸ್ತಿನ? ಏನ್ ನೀವು ಒಂದ್ ನಿನಗೆ ಗೊತ್ತಿತ್ತ? ಏನಿಲ್ಲ, 23 ಜನ ಈ ತಾಳಿಕೋಟೆ ನಗರದಲ್ಲಿ ಪುರಸಭಾ ಸದಸ್ಯರಿದಾರಲ್ವ? ಹೋಗ್ಲಿ, ತಾಳಿಕೋಟೆ ನಗರದ ಜನ ಏನಾದ್ರೂ ಬಂದು ನಮ್ಗೆ ಈ ರೀತಿ ಅಂಗಡಿಗಳಿಂದ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಯಾರಾದ್ರೂ ನಿಮ್ಗೆ ಅರ್ಜಿ ಕೊಟ್ಟಿದ್ರ? ಸಾರ್ವಜನಿಕರು ಏನಾದ್ರು ನಿಮ್ಗೆ ಅರ್ಜಿ ಕೊಟ್ಟಿದ್ರ? ಇಲ್ಲ. ಅಂದ್ರೆ 2.5 ವರ್ಷ ಆಯ್ತು ಸರ್ಕಾರ ಬಂದು, ಪುಣ್ಯಾತ್ಮ ಶಾಸಕನ ನಮ್ಮ ಮಖ ತೋರಿಸಿಲ್ಲ ಅಂತ ಜನ ಉಗಿತವ್ರೆ. ನಿಮ್ ಜನ ಮಖ ತೋರಿಸ್ಬೇಕಾಗಿ ಕೆಲಸ ಮಾಡದೇ ಇದ್ರು ಪರವಾಗಿಲ್ಲ, ಅದು ಬಿಟ್ಟು ಬಡ ಬುದ್ಧಿ ಉಪಯೋಗ ಮಾಡೋದು ಚೀಫ್ ಆಫೀಸರ್ನ ಬಿಟ್ಟು. ಆ ಚೀಫ್ ಆಫೀಸರ್ ನಾನು ಸ್ವತಃ ಫೋನ್ ಮಾಡಿ ಹೇಳಿದ್ದೀನಿ, ಇದು ಒಳ್ಳೇದಲ್ಲ ಅಂತೇಳಿ. ನಾನು 2 ದಿವಸದಿಂದ ಆಯ್ತಲ್ಲ, ಅಲ್ಲಿಂದ ನಿಮ್ಮದು ಇಲ್ಲಿಂದ ಬಿಟ್ಟು ಹೋದ್ರಲ್ಲ, ಅಲ್ಲಿ ತನಕ ಕಂಪ್ಲೀಟ್ ವಿಡಿಯೋ ರೆಕಾರ್ಡಿಂಗ್ ನನ್ನ ಹತ್ರ ಇದೆ. ಅಲ್ಲಿ ಯಾರ್ಯಾರು ಪುಡಾರಿಗಳು ಏನು ಮಾತಾಡ್ತಿದ್ರು, ಏನೇನು ಪ್ರಚೋದನೆ ಮಾಡ್ತಿದ್ರು, ಪ್ರತಿಯೊಂದು ವಿಡಿಯೋ ರೆಕಾರ್ಡಿಂಗ್ ಇದೆ. ಒಬ್ಬ ಪೊಲೀಸ್ ಅಧಿಕಾರಿಗೆ ಫೋನ್ ಮಾಡಿ ಹೇಳಿದೆ, ಎಲ್ಲಿ ತನಕ ಪ್ರಚೋದನೆ ಮಾಡಿದಾರಂದ್ರೆ.
ಫಸ್ಟ್ ಅಂಬೇಡ್ಕರ್ ಸರ್ಕಲ್ ಮುಂದೆ ಹೋದೆ, ಮಸೀದಿ ಮುಂದೆ ಇರ್ತಕ್ಕಂಥ ಸ್ಟೆಪ್, ಅಲ್ಲಿಂದ ಪ್ರಚೋದನೆ ಸ್ಟಾರ್ಟು. ಅಲ್ಲಿ ಕೆಲವು ಹುಡುಗರನ್ನ ಬಿಟ್ಟು ಏನ್ ಹೇಳ್, ಆ ವಿಠಲ್ ಮಂದಿರ್ ಮುಂದೆ ಇದಾವಲ್ಲ. ನಾನು ಮತ್ತೆ ವಾಸುವರಿಗೆ ಫೋನ್ ಮಾಡಿದೆ, ಚಾನ್ಸಸ್ ಇದೆ, ಅಲ್ಲಿ ಯಾವ್ದಕ್ಕೂ ಅವಕಾಶ ಮಾಡಿಕೊಡ್ಬೇಡಿ, ನಮ್ಮ ಊರಿನಲ್ಲಿ ಕೋಮುದ ಗಲಭೆ ಹಬ್ಸೋದಿಕ್ಕೆ ಇದಕ್ಕೆ ನೀವು ಯಾರೂ ಅವಕಾಶ ಮಾಡಿಕೊಡ್ಬೇಡಿ ಅಂತ. ಇವರಿಗೆ ಚೀಫ್ ಆಫೀಸರ್ ಫೋನ್ ಮಾಡ್ತಾನೆ, ಸರ ನಿಮ್ಮ ವಿಠಲ್ ಮಂದಿರದ ಮುಂದಿನ ತಗಡು ತೆಗಿಬೇಕು ಅಂತೇಳಿ ಗಲಾಟೆ ಮಾಡಕತ್ತಾರೆ. ವಾರ್ನ್ ಮಾಡಿದೆ ನಾನು, ನಮ್ಮ ಊರಿನಲ್ಲಿ ಹಿಂದೂ ಮತ್ತು ಮುಸಲ್ಮಾನರು ನಾವು ಇಷ್ಟು ವರ್ಷ ಒಂದಾಗಿ ಜೀವನ ಮಾಡಿದ್ದೇವೆ, ಶೋಧನೆ ಮಾಡ್ತಾ ಇದ್ದಾರೆ, ಹುಷಾರಂತಕ್ಕಂಥ ಮಾತನ್ನು ನಾನು ಹೇಳಿದೆ. ಅವಾಗ ಇತಿಹಾಸ ಹೇಳ್ತೀನಿ ನಾನು ಸುಳ್ಳು ಹೇಳ್ತಾ ಇಲ್ಲ. ಆ ಮಸೀದಿ ಮುಂದೆ ಯಾರ್ಯಾರು ಏನೇನು ಪ್ರಚೋದನೆ ಭಾಷೆ ಮಾತಾಡಿದ್ದಾರೆ, ಬರೀ ಯಾವನ್ ಹೇಳೋದು ನಿಮಗೆ ಮಸೀದಿ ಮುಂದೆ ಹೊಡೆಯಕ್ಕೆ? ಶ್ರದ್ಧಾ ಮಂದಿರಗಳನ್ನು ಮುಟ್ಟಬೇಕಾದ್ರೆ ಕನಿಷ್ಠ ಜ್ಞಾನ ಇರಬೇಕು ತಾನೆ. ವಿಠಲ್ ಮಂದಿರ ಯಾರು DC ಆದೇಶ ಮಾಡಿದಾನ? ಆದೇಶದ ಪ್ರತಿ ಇದೆಯಾ? ಎಲ್ಲಿದೆ ಪ್ರತಿ? ಅದಕ್ಕೆ ಮತ್ತೆ ಮೂರು ಮೂರು ಪೊಲೀಸ್ ವ್ಯಾನ್ಗಳು, ರಿಸರ್ವ್ ವ್ಯಾನ್, ಮತ್ತೆ ಈ ಪುಣ್ಯಾತ್ಮ ಸಂಭಾಯಿತ ರಾಜಕಾರಣಿ ಅಂತ. ಯಾರು ಅಧಿಕಾರ ಕೊಟ್ಟರು ನಿಮಗೆ? ಪೊಲೀಸ್ ಇಲಾಖೆ ಕೇಳ್ತೀನಿ, ಯಾರು ಅಧಿಕಾರ ಕೊಟ್ಟರು ನಿಮಗೆ ಬಡವ್ರ ಮೇಲೆ ದಬ್ಬಾಳಿಕೆ? ತೋರಿಸಿ ನಮ್ಗೆ ಆದೇಶ ತೋರಿಸಿ. ಅಲ್ಲಿಂದ ಹೊಡ್ಕೊಂಡ್ ಬರ್ತಾರೆ. ಬೆಳಗ್ಗೆ 8 ಗಂಟೆಗೆ.
ಅವರು JCB ತಪ್ಪಿದಂಗೆ ಹೇಳ್ತಾರೆ, ಏ ಮೊದಲು ಅದು ನೋಡಿ ನೋಡಿ. ಈ ಹೆಣ್ಮಕ್ಳು ಪಾಪ ಎಲ್ಲ ಬಾಟ್ಲಿ ಗಿಡಗಳು ಹಿಂಗೆ ಕೂತಿದ್ರು, ನಾನು ನೋಡ್ತಾ ಇದ್ದೆ. ನಾನು ಮನೆ ಕೂತ್ಕೊಂಡು ಅದೆಲ್ಲ ನೋಡಿದ್ದೀನಿ, ನಿಮ್ಮೆಲ್ಲ ರೆಕಾರ್ಡಿಂಗ್ ಇದೆ, ನಾಳೆ ಕೋರ್ಟಲ್ಲಿ ಎಲ್ಲ ಹೋಗ್ತದೆ. ನಿನ್ನ ಮನೆಗೆ ಕಳಿಸ್ತಾ ಬಿಟ್ರೆ ನನ್ನ ಹೆಸರು ಕರಿಬೇಡ, ನೀನು ನೋಡ್ತಾ ಇರು ನೀನು. ಏನೋ ನಿಮ್ಮ ಇದು ಬರುತ್ತೆ, ಸ್ಟೇ ಬರುತ್ತೆ. ಪಾಪ ಉಮೇಶ್ ಕಾರಜೋಳ ಅವರು ಅದಕ್ಕಿಂತ ಮುಂಚೆ ಹಿಂದೆ 3 ದಿನ ಸತತ ಪ್ರಯತ್ನ ಮಾಡಿದಾರೆ ನಿಮ್ಮ ಅಂಗಡಿಗಳು ಉಳ್ಸಕ್ಕೆ. ಅವ್ರಿಗೆ ಫೋನ್ ಮಾಡಿ ಹೇಳಿದ್ದಾರೆ.
ಆರ್ ಸಲ ರಿಂಗ್ ಮಾಡ್ರಿ,
ಆದ್ರೆ
ಫೋನ್ ಕೊಟ್ಟರು ರಿಸೀವ್ ಮಾಡಿಲ್ರಿ.
ಅವ್ರಿಗೆ ಫೋನ್ ಮಾಡಿ ಹೇಳಿದ್ದಾರೆ. ನೋಡಿ, ಅವ್ರಿಗೆ ಅನೇಕ ವರ್ಷಗಳಿಂದ ಮಾಡ್ತಾ ಇದ್ದಾರೆ, ರೆಕಾರ್ಡ್ ಇದೆ, ಸರ್ಕಾರನ ಪರ್ಮಿಷನ್ ಕೊಟ್ಟಿದೆ, ಅದಕ್ಕೆ DC ಆಫೀಸಿಂದ ಹಿಂದೆ ಅನುದಾನನ ಕೊಟ್ಟಿದ್ದಾರೆ. ಹೇಳ್ತಾರೆ. ಕೊನೆಗೆ ಚೀಫ್ ಆಫೀಸರ್ಗೆ 6 ಸಾರಿ ಫೋನ್ ಮಾಡಿದ್ದಾರೆ, ಫೋನ್ ಎತ್ತಲ್ಲ ಪುಣ್ಯಾತ್ಮ. ಉಮೇಶ್ ಅವ್ರು ಫೋನ್ ಮಾಡಿದ್ದಾರೆ, ಫೋನ್ ಎತ್ತಲ್ಲ. ನಿನ್ನೆ ನಿರಂತರವಾಗಿ ನಿಮ್ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಕೂಡ ಆರೋಗ್ಯದಲ್ಲಿ ತೊಂದರೆ ಇದೆ, ಅವ್ರಿಗೆ ಪೈಲ್ಸ್ ಆಗಿದೆ, ಬರಕ್ ಆಗ್ತಾ ಇಲ್ಲ ಇವತ್ತು. ನಿನ್ನೆ ಇಲ್ಲಿ ಹೊಡಿಬೇಕಾದ್ರು ತಗೊಂಡು ಸ್ಟೇ ಕೊಡಿಸುವಂತ ಪ್ರಯತ್ನ ಆಯ್ತು. 11:15ಕ್ಕೆ ಸ್ಟೇ ಬಂದಿದೆ. ನಾನು ಮಾಧ್ಯಮದ ಸ್ನೇಹಿತರಿಗೆ ಹೇಳಲಿಕ್ಕೆ ಬಯಸ್ತೇನೆ, ದಯಮಾಡಿ ಬಡವರು 11:15ಕ್ಕೆ ಸ್ಟೇ ಬರ್ತದೆ. ಸ್ಟೇ ಬಂದ ತಕ್ಷಣ ಅವನಿಗೆ ಗೊತ್ತಾಗ್ತದೆ. ಅವಾಗ ಅವನ ಬಾಸಿಗೆ ಫೋನ್ ಮಾಡ್ತಾನೆ.
ಸ್ಟೇ ಕಾಪಿ ಬರೋದ್ರಾಗೆ ಅಂಗಡಿಗಳು ಹೊಡೆದಾಕ್ಬೇಕು ಅವ್ರ ಉದ್ದೇಶ. ನೀವು ಸ್ಟೇ ಕಾಪಿ ವಾಟ್ಸಪ್ ಅಲ್ಲಿ ತರ್ಸ್ಕೊಂಡು ಆ JCB ಮೇಲೆ ನಿಂತ್ಕೊಂಡು ತೋರಿಸ್ತಾವನೆ. ಇಡೀ ರಾಜ್ಯದಲ್ಲಿ ವೈರಲ್ ಆಗಿದೆ ವಿಡಿಯೋ ಅದು. ಏ ಸ್ಟೇ ಬಂದತ್ರಪ್ಪ ಹೊಡಿಬಾಡ್ರಿ. ಪೊಲೀಸರು ಇದ್ದಾರೆ, ಅಧಿಕಾರಿಗಳಿದ್ದಾರೆ, ಲೈವ್ ರೆಕಾರ್ಡಿಂಗ್ ಆಗಿದೆ. ಮಾಧ್ಯಮ ಸ್ನೇಹಿತರಿಗೆ ಹೇಳಿಕ್ ಬಯಸ್ತೇನೆ, ಸ್ವಾಮಿ, ಇದಕ್ಕೆ ಇಷ್ಟಕ್ಕೆ ಬಿಡ್ತಾರೆ ಅಂತ ಅನ್ಕೋಬಿಡಿ ನೀವು. ಇದಕ್ಕೆ ನ್ಯಾಯಯುತವಾಗಿ ನ್ಯಾಯ ಸಿಗಬೇಕು. ಆದ್ರೆ ಅವನು ಕೇಳಲ್ಲ, ಮತ್ತೆ ಹೊರಗಡೆ ಫೋನ್ ಮಾಡ್ತಾನೆ. ಫೋನ್ ಮಾಡಿ 12:40ಕ್ಕೆ ಫೋನ್ ಸ್ವಿಚ್ ಆಫ್ ಮಾಡಿದನು. ಪ್ರತಿಯೊಂದು ಲೈವ್ ರೆಕಾರ್ಡಿಂಗ್ ಆಗಿದೆ. ಈ ದಲಿತರ ಅಂಗಡಿಗಳನ್ನು ಹೊಡೆದಾಕಿರೋದು ಇದು ಗಮನದಲ್ಲಿ ಇಟ್ಕೊಳ್ಳಿ ನೀವು ಮಾಧ್ಯಮದ ಸ್ನೇಹಿತರು. ಹೇಳ್ಬೋದು, ವಿಡಿಯೋ ರೆಕಾರ್ಡಿಂಗ್ ಸುಳ್ಳು ಹೇಳೋದಿಲ್ಲ. 15ರಿಂದ 1:15 ಮಧ್ಯದಲ್ಲಿ ಈ ಅಂಗಡಿ ಯಾವಾಗ ಇಲ್ಲಿರ್ತಕ್ಕಂಥ ನೀವೆಲ್ಲ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ ಧರಣಿ ಕೂತ್ಕೊಳ್ತೀವಿ ಅಂತ ಹೇಳ್ತೀವಿ. ಆವಾಗ ಫೋನ್ ಮಾಡಿದ್ಮೇಲೆ ಒಬ್ಬರೇ ಇಲ್ಲ, ತಾಳಿಕೋಟೆ ತಾಲೂಕಿನ ಇನ್ನೊಬ್ಬ ಮುಖ್ಯಸ್ಥ ನಮ್ಮ ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಯುವ ಮಿತ್ರರು ಆಗಿರ್ತಕ್ಕಂಥ ಕುದುರೆ ಸಾಲುಡಿಗೆಯ ರಾಜೀವ್ ಗೌಡರು ಇವತ್ತು ನಿಮ್ಮ ಹೋರಾಟದ ವೇದಿಕೆಗೆ ಬಂದಿದ್ದಾರೆ. ನಿಮ್ಮ ಪರವಾಗಿ, ನನ್ನ ಪರವಾಗಿ ಅವರಿಗೆ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತೇನೆ. ನಿನ್ನೆ ತಾನೇ ಅವರು ಚನ್ನಪಟ್ಟಣ ಚುನಾವಣೆ ಮುಗಿಸ್ಕೊಂಡು ರಾತ್ರಿ ಬಂದರು. ಬಂದಾಗ ನನಗೆ ಸುಮಾರು 9, 9:30 ಸುಮಾರು ಫೋನ್ ಮಾಡಿದ್ರು. ನನಗೆ ಆ ವಿಡಿಯೋಗಳೆಲ್ಲ ನೀವು ಮಾಡೋದೆಲ್ಲ ವಿಡಿಯೋಗಳು ವೈರಲ್ ಆಗಿದ್ದಾವೆ ಹೇಳ್ಬಿಟ್ಟು ನನಗೆ ಸ್ವತಃ ಫೋನ್ ಮಾಡಿದ್ರು. ತಾಳಿಕೋಟೆಯಲ್ಲಿ ಈ ರೀತಿ ಆಗಿದೆ. ಅದಕ್ಕೆ ನಾನು ಏನ್ ನಮ್ಮ ಬಡವರ ಮೇಲೆ, ದಲಿತರ ಮೇಲೆ ಏನ್ ದೌರ್ಜನ್ಯ ಆಗಿದೆ, ಇದು ಅಕ್ಷಮ ಅಪರಾಧ. ಅದಕ್ಕೆ ಅದ್ರ ಬಗ್ಗೆ ನಿಮ್ ಜೊತೆ ನಾನು ಮಾತಾಡ್ಬೇಕಾಗಿತ್ತು, ಫೋನ್ ಮಾಡಿ. ಸ್ವತಃ ಆಸ್ಪತ್ರೆ ಫಸ್ಟ್ ದಿನ ಆಪರೇಷನ್ ಆದ ದಿನ ಇಡೀ ಒಂದು ದಿನ ನನ್ನ ಜೊತೆಯಲ್ಲಿ ಆಸ್ಪತ್ರೆ ರಾಜೇಗೌಡರು ಬಂದು ನನ್ನ ಆರೋಗ್ಯ ಫೋನ್ ಮಾಡಿದ್ರು. ನಿನ್ನೆ ಕೂಡ ಫೋನ್ ಮಾಡಿದ್ರು. ಆಮೇಲೆ ನಾನು ಕೂಡ ಅವ್ರ ಜೊತೆ ಚರ್ಚೆ ಮಾಡಿದ್ಮೇಲೆ.